Vidyarthi Vidyarthiniyarallೇ ನನಗೆ ಒಂದು ಪೊಲೀಸ್ ಡ್ರೆಸ್ ಹಾಕಿ ಕಾಪಿನ ಕೊಟ್ಟರು. ಹೆಸರು ಏನಂತ ಕೇಳಿದಾಗ ನಿಮ್ಮ ಹೆಸರೇ ಸರ್ ಪಾತ್ರದಲ್ಲಿರೋದು, ನಾನು ಅದನ್ನ ಇಟ್ಕೊಂಡೆ ಕಾನ್ಸೆಪ್ಟಲೈಸ್ ಮಾಡಿದ್ದು ಅಂತ ಡೈರೆಕ್ಟರ್ ಹೇಳಿದ್ರು. ಸೊ ಈ ಪಿಕ್ಚರು ನಾನು ಒಂದು ಕಾಪ್ ಆಗಿ ವರ್ಕ್ ಮಾಡಿದ್ದೀನಿ. ಆ್ಯಂಡ್ ನನಗೆ many congratulations to the producers who are extremely professional. ಅಂದರೆ ಅವರ ಇನ್ವಾಲ್ವ್ಮೆಂಟ್ ಅದೊಂದು ಕಾರ್ಪೊರೇಟ್ ಸ್ಟೈಲಲ್ಲಿ ಒಂದು ಫಿಲ್ಮನ್ನು ಹೇಗೆ ಮಾಡಬೇಕು, ಪ್ರೋಸೆಸ್ ಇಟ್ಕೊಂಡು ಎಲ್ಲವನ್ನು ಮಾಡಿದ್ದು ನಮ್ಮ ಕುಕ್ಕೆ ಸರು ಮತ್ತು ಗೌಡ್ರು. ಸೊ ಅವರಿಗೆ ನನ್ನ ಅಭಿನಂದನೆಗಳು. ಮತ್ತು eat cinema, sleep cinema, think cinema, work cinema ಅಂತ ಹೇಳುವ ನಮ್ಮ ಡೈರೆಕ್ಟರ್ ಅರುಣ್ ಅವರು ಈ ಸಿನಿಮಾಕ್ಕೆ ಅವ್ರು ಪಟ್ಟಿರ್ತಕ್ಕಂಥ ಶ್ರಮ, I know the way he thinks, ಎಲ್ಲವನ್ನು ಹೇಗೆ ಯೋಚನೆ ಮಾಡ್ತಾರೆ ಅಂತ ನನಗೆ ಗೊತ್ತಿದೆ. Many congratulations to you. And ತುಂಬ ಇಂಪಾರ್ಟೆಂಟ್ ಆಗಿ the four youngsters and Chandan Shetty. Chandan Shetty ಜೊತೆ ವರ್ಕ್ ಮಾಡಿದ್ದೀನಿ ಈ ಫಿಲಿಮಲ್ಲಿ. And the four youngsters, from the dance to the acrobats, they are the new prodigy and new stars for Sandalwood. ಅದು ಮಾತ್ರ ಹೇಳಬಲ್ಲೆ ನಾನು. ನಾಲ್ಕರಲ್ಲೂ ಒಂದು ವಿಶೇಷ, ನಾಲ್ಕು ಜನರಲ್ಲೂ ಒಂದು ವಿಶೇಷವಾದ ಗುಣಗಳಿವೆ. ಒಬ್ಬ ಆಕ್ರೋಬ್ಯಾಟ್ ಡ್ಯಾನ್ಸ್ ಮಾಡ್ಬೋದು, ಜಂಪ್ ಮಾಡ್ಬೋದು, ಸ್ಟಂಟ್ ಮಾಡ್ಬೋದು, ಎಲ್ಲ ಸೆಲ್ಫ್ ಲರ್ನ್ಡ್. ಅಮರ್ ಆಗಿರ್ಬೋದು, Manasvi ಆಗಿರ್ಬೋದು, ಎವ್ರಿ ಒನ್, ಭಾವನಾ ಆಗಿರ್ಬೋದು. So this are the youngsters. ಈ ಡಿಜಿಟಲ್ ಯುಗದಲ್ಲಿ ಯಂಗ್ಸ್ಟರ್ಸ್ ಹೇಗಿರ್ತಾರೆ, ಹೇಗೆ ಬದುಕ್ತಾ ಇರೋದನ್ನ ಚಿತ್ರೀಕರಿಸಿದ್ದೆ ಅರುಣ್ ಅವರು. ಯಂಗ್ಸ್ಟರ್ಸ್ಗೆ ಇನ್ನೊಂದು ಯಂಗ್ಸ್ಟರ್ಸ್ ಸೇರ್ಕೊಂಡಿದ್ದು Chandan Shetty. ಅಲ್ಲಿ ನೀವು ಪಾರ್ಟಿ ಸಾಂಗ್ ಎಲ್ಲ ನೋಡ್ಬೋದು. I think it be ready in month or so, it will come out. Chandan's party song is extremely good. That will be the viral of two zero two four, that's for sure. And Prashanth ಸಂಬರ್ಗಿಯಾಗಿ ಪ್ರಶಾಂತ್ ಸಂಬರ್ಗಿಯಾಗಿ ಪಾತ್ರ ಮಾಡಿ ಅವಕಾಶ ಕೊಟ್ಟಿದ್ದು, ಬಣ್ಣ ಹಚ್ಚಿದ್ದು ಮೊದಲನೇ ಪಿಕ್ಚರ್ ಇದು ನನಗೆ. ಆ್ಯಕ್ಚುಲಿ ಅನೇಕ ಪಿಕ್ಚರ್ಗಳು ಬರಬೇಕಾದ್ರೆ ಅನೇಕ ರಾಜಕೀಯ ಮತ್ತು ಚಿತ್ರದ ಅನೇಕ ವಿಷಯಗಳು ನಮ್ಮನ್ನು ದೂರ ಇಟ್ಟಿದ್ವು. ನಾವು ಫಿಲಿಂ ಚೇಂಬರಿನ ವಿರುದ್ಧ ಹೋರಾಡಿದ್ದಕ್ಕೆ ನಮ್ಮನ್ನು ಮೂರ್ನಾಲ್ಕು ಪಿಕ್ಚರ್ಗಳಲ್ಲಿ ನಟನೆ ಆಗಿದ್ದನ್ನು ಕಟ್ ಮಾಡಿದ ಉದಾಹರಣೆ ಇದೆ. ಈ ವೇದಿಕೆಯಲ್ಲ ಮಾತಾಡಲಿಕ್ಕೆ, ಇನ್ನೊಂದು ವೇದಿಕೆಯಲ್ಲಿ ನಮಗೆ ಆದ ನೋವು ಮತ್ತು ಅವಮಾನದ ಬಗ್ಗೆ ಖಂಡಿತವಾಗಿಯೂ ಯಾವ ಪಿಕ್ಚರಲ್ಲಿ ನಟನೆ ಮಾಡಿ ಕಟ್ ಮಾಡಿಸಿದ್ರು, ಯಾರು ಕಟ್ ಮಾಡಿಸಿದ್ರು, ಹೇಗೆ ಒಂದು ದಬ್ಬಾಳಿಕೆ ಆಯಿತು, ಅದನ್ನೆಲ್ಲ ಮೀರಿ ಒಂದು ಚಿತ್ರದಲ್ಲಿ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿ it's digital ಯುಗದಲ್ಲಿ ಒಂದು ಡಿಜಿಟಲ್ ಯಂಗ್ಸ್ಟರ್ಸ್ ಮಾಡಿರ್ತಕ್ಕಂಥ movie. I thank the entire team and ನನ್ನ ತುಂಬ thanks ಹೇಳಬೇಕಾಗಿರೋದು ಅರುಣ್ಗೆ. Arun, thank you very much. Thank you.
Sir, ನೀವು ಹೆಂಗೆ ಸೆಲೆಕ್ಟ್ ಆಗಿದೆ ಅಂತ ಹೇಳ?
ಹೇಳಿ.
ಆ್ಯಕ್ಚುಲಿ ನಾನು ಆಫೀಸ್ಗೆ ಹೋಗ್ತಾ ಇದ್ದೆ ಜಯನಗರಕ್ಕೆ. ಒಂದಿನ ಇವರು ಅರ್ಲಿ ಮಾರ್ನಿಂಗ್ ಏಯ್ಟ್ ತರ್ಟಿ ಅನ್ಸುತ್ತೆ ವಾಕ್ ಮಾಡ್ಕೊಂಡು ಬರ್ತಾಯಿದ್ರು. ನಾನು ನೋಡ್ಕೊಂಡು ಹೋದೆ, ಇವ್ರ ಮೇಲೆ ಲವ್ ಆಗೋಯ್ತು.
ಮತ್ತೆ ವಾಪಸ್ ತಿರ್ಸ್ಕೊಂಬಂದೆ. ತಿರ್ಸ್ಕೊಂಬಂದ್ಬಿಟ್ಟು ಹಾಯ್ ಸರ್ ಅಂದೆ, ಹೊರ್ಟೋಗ್ಬಿಟ್ಟೆ. ಹೊರ್ಟೋಗಿ ಶ್ರೀಕಾಂತಿಗೆ ಫೋನ್ ಮಾಡ್ಬಿಟ್ಟು ಅವ್ರ ನಂಬರ್ ತೊಗೊಳ್ಳಿ ಅಂದೆ. ನಂಬರ್ ತೊಗೊಂಡು ಆಮೇಲೆ ಫೋನ್ ಮಾಡಿದೆ. ಫೋನ್ ಮಾಡಿ ಈ ಥರ ಮೀಟ್ ಮಾಡಬೇಕು ಅಂದೆ. ಬನ್ನಿ ಅಂದರು. ಹೋಗಿ ಮೀಟ್ ಮಾಡಿದೆ. ನಾನು ಅವ್ರಿಗೆ ಆ್ಯಕ್ಟಿಂಗ್ ಬರುತ್ತೆ ಬರಲ್ಲ ಅದೇನೂ ಕೇಳಿಲ್ಲ, ಯಾಕೆಂದರೆ ನಾನು ಲವರ್ ಹತ್ರ ಏನೂ ಕೇಳಲ್ವಲ್ಲ, ಹಾಗೆ ನೀವು ಸೆಲೆಕ್ಟ್ ಸರ್ ಮಾಡ್ತೀರಾ ಅಂತ ಹೇಳಿದೆ. ಪೊಲೀಸ್ ಕ್ಯಾರೆಕ್ಟರ್ ಅಂತ ಹೇಳಿದೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ವೆರಿ ಪ್ರೊಫೆಷನ್. ಕನ್ನಡಕ್ಕೆ ಇನ್ನೊಬ್ಬರು ಒಳ್ಳೆ ಸಪೋರ್ಟಿಂಗ್ ಆ್ಯಕ್ಟ್ರು ಸಿಗ್ತಾರೆ ಅಂತ ನನ್ನ ಅಭಿಪ್ರಾಯ ಸರ್. ಇದನ್ನು ನೀವು ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ ಸರ್.
ಖಂಡಿತ. ಈ ಪಿಕ್ಚರಲ್ಲಿ ನನ್ಗೆ ಬಣ್ಣ ಹಚ್ಚಬೇಡಿ ಅಂದರು, ನ್ಯಾಚುರಲ್ ಆಗಿ ಕಾಣಬೇಕು ಅಂತ. ಗ್ರೇ ಹೇರ್ಸು ಫಿಲಿಮಲ್ಲಿ usually I colour hair, but ಇಲ್ಲ, ನೀವು ಸ್ವಲ್ಪ ಗ್ರೇ ಹೇರ್ ಇರಬೇಕು ನಿಮಗೆ ಅಂತ ಹೇಳಿ ಮಾನಿಟರ್ ಮಾಡ್ತಾ ಇದ್ರು. ಸರ್, ಕಟಿಂಗ್ ಆಯ್ತಾ, ಬಣ್ಣ ಹಚ್ಚಬೇಡಿ ಸರ್, ಬಣ್ಣ ಹಚ್ಚಬೇಡಿ ಸರ್ ಅಂತ. ಸೊ ಈ ಥರ ಫಾಲೋ ಅಪ್ ಮಾಡಿ ಆ, ಅಲ್ಲಿ ನನ್ನ ಗ್ರೇ ಶೇಡ್ ಅಥವಾ grey hair, entire movie have carried with grey hair. ಅದೇನೋ ಮೆಚೋರ್ಡ್ ಇನ್ಸ್ಪೆಕ್ಟರ್ ಅಂತನೋ ಅಥವಾ ಬುದ್ಧಿವಂತ ಇನ್ಸ್ಪೆಕ್ಟರ್ ಅಂತನೋ ಗೊತ್ತಿಲ್ಲ, ಬಟ್ ಫುಲ್ ಗ್ರೇ ಹೇರನ್ನು ಇಟ್ಕೊಂಡು ನಾನು ಆ ಫಿಲಿಮಲ್ಲಿ ಇದ್ದೀನಿ, ಕಾಣಿಸ್ಕೊಂಡಿದ್ದೀನಿ. So it was experience. Bigg Boss ಮಾಡಿರ್ಬೋದು, ಆ, ಸಣ್ಣ ಟಿ ವಿಯಲ್ಲಿ ಬಂದಿರ್ಬೋದು, ಆದರೆ ಫಿಲಿಮ್ ಇಂಡಸ್ಟ್ರಿ ಎರಡು ಪಿಕ್ಚರ್ ಪಿಕ್ಚರ್ ಮಾಡಿದೆ. ಬಟ್ ಅದು ರಾಜಕೀಯಕ್ಕಾಗಿ ಎಲ್ಲ ಕಟ್ ಡೌನ್ ಆಯಿತು. But this will be my official supporting actor lead character ಆಗಿ ಮಾಡಿರ್ತಕ್ಕಂಥದ್ದು. So I thank Arun, thank you very much.
Love you sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.